ಬೆಂಗಳೂರಿನಲ್ಲಿ ಮತ್ತೊಂದು ರೋಡ್ ರೇಜ್ ಕೇಸ್ ಆಗಿದೆ. ವಿದ್ಯಾರ್ಥಿಗಳಿದ್ದ ಸ್ಕೂಲ್ ಬಸ್ ಮೇಲೆ ಕಿಡಿಗೇಡಿಗಳು ದಾಳಿ ಮಾಡಿದ್ದಾರೆ. ಸ್ಕೂಲ್ ಬಸ್ ಅನ್ನ ಓವರ್ಟೇಕ್ ಮಾಡೋದಕ್ಕೆ ಅಂತ ಹೋಗ್ತಾರೆ ಕಿಡಿಗೇಡಿಗಳು. ಆ ವೇಳೆ ಸ್ಕೂಲ್ ವ್ಯಾನ್ ಮತ್ತು ಬೈಕ್ ಸವಾರರ ಮಧ್ಯೆ ಮಾತಿನ ಚಕಮಕಿ ನಡೀತು. ಆಗ ಸ್ಕೂಲ್ ವ್ಯಾನ್ ಒಳಕ್ಕೆ ನುಗ್ಗೋದಕ್ಕೆ ಆ ಕಿಡಿಗೇಡಿಗಳು ಮುಂದಾದರು. ಕಿಟಕಿ ಒಡೆದು ಬಸ್ ಒಳಗೆ ನುಗ್ಗೋದಕ್ಕೆ ದುಷ್ಕರ್ಮಿಗಳು ಯತ್ನಿಸಿದ್ದಾರೆ. ಇದು ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ. ಎಲೆಕ್ಟ್ರಾನಿಕ್ ಸಿಟಿಯ 1ನೇ ಹಂತದ ಟ್ರಿಮಿಸ್ ಶಾಲೆಯ ಬಸ್ ಒಳಕ್ಕೆ ನುಗ್ಗೋದಕ್ಕೆ ಕಿಡಿಗೇಡಿಗಳು ಪ್ರಯತ್ನಿಸಿದ್ದಾರೆ. ದುಷ್ಕರ್ಮಿಗಳ ದಾಳಿಗೆ ಭಯ ಬಿದ್ದು ವಿದ್ಯಾರ್ಥಿಗಳು ಕಿರ್ಚಾಡಿದ್ದಾರೆ. ರೋಡ್ ರೇಜ್ ಕೇಸ್ ಇದು. ಸ್ಕೂಲ್ ವ್ಯಾನ್ ಅನ್ನ ಓವರ್ಟೇಕ್ ಮಾಡೋದಕ್ಕೆ ಹೋಗ್ತಾರೆ. ಆಗ ಸ್ಕೂಲ್ ವ್ಯಾನ್ ಮತ್ತು ಬೈಕ್ ಸವಾರರ ಮಧ್ಯೆ ಮಾತಿನ ಚಕಮಕಿ ಆಗತ್ತೆ. ಕಿಟಕಿ ಒಡೆದು ಬಸ್ ಒಳಗೆ ನುಗ್ಗೋದಕ್ಕೆ ಆ ದುಷ್ಕರ್ಮಿಗಳು ಯತ್ನಿಸ್ತಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಮತಾ. ಈಗ ಸಂಪರ್ಕದಲ್ಲಿದ್ದಾರೆ. ಮಮತಾ, ಬಸ್ ಓವರ್ಟೇಕ್ ಮಾಡೋದಕ್ಕೆ ಹೋದ ಕಿಡಿಗೇಡಿಗಳು ಬಸ್ ಒಳಗ್ ನುಗ್ಗೋದಕ್ಕೆ ಯತ್ನಿಸ್ತಾರೆ ಅಂತಂದ್ರೆ ಯಾರಿವರು? ಘಟನೆ ಬಗ್ಗೆ ಏನ್ ಡೀಟೇಲ್ಸ್ ಇದೆ, ಏನ್ ಕ್ರಮ ಆಗಿದೆ?
ಪ್ರತಿಮಾ, ದಿನೇ ದಿನೇ ಏನು ರೋಡ್ ರೇಜಸ್ ಕೇಸ್ಗಳು ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು. ಇತ್ತೀಚೆಗೆ ನಾವು ಹಲವಾರು ಕಡೆಗಳಲ್ಲಿ ನೋಡಿದ್ವಿ. ಅದ್ರ ಜೊತೆಗೆ ಈಗ ನಿನ್ನೆ ಅಷ್ಟೇ ಒಂದು ಸ್ಕೂಲ್ ಬಸ್ಗೆ ಒಳಗಡೆ ನುಗ್ಗೋದಕ್ಕೆ ಅಂತೇಳಿ ಕಿಡಿಗೇಡಿಗಳು ಮುಂದಾಗಿರುವಂತದ್ದು.
ಎಸ್ ಮಮತಾ, ಎಸ್ ಹೇಳಿ ಹೇಳಿ ಮಮತಾ.
ನಿನ್ನೆ.
ಎಸ್, ಮತ್ತೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ ಸ್ಕೂಲ್ ಬಸ್ ಮೇಲೆ ದಾಳಿ ಮಾಡ್ತಾರೆ. ಬಸ್ ಓವರ್ಟೇಕ್ ಮಾಡೋದಕ್ಕೆ ಹೋಗಿದ್ದಕ್ಕೆ ಸ್ಕೂಲ್ ವ್ಯಾನ್ ಮತ್ತು ಆ ಬೈಕ್ ಸವಾರರ ಮಧ್ಯೆ ಮಾತಿನ ಚಕಮಕಿ ಆಗತ್ತೆ. ಅಷ್ಟಕ್ಕೆ ಆ ಕಿಡಿಗೇಡಿಗಳು ಕಿಟಕಿ ಒಡೆದು ಬಸ್ ಒಳಗೆ ನುಗ್ಗೋದಕ್ಕೆ ಯತ್ನಿಸ್ತಾರೆ, ಕಿರ್ಚಾಡ್ತಾರೆ, ವಿದ್ಯಾರ್ಥಿಗಳು ಭಯ ಬೀಳ್ತಾರೆ. ಸಂಜೆ 4 ಗಂಟೆ ಸುಮಾರಿಗೆ ನಿನ್ನೆ ನಡೆದಂತಹ ಘಟನೆ ಎಲೆಕ್ಟ್ರಾನಿಕ್ ಸಿಟಿಯ 1ನೇ ಹಂತದ ಟ್ರಿಮಿಸ್ ಶಾಲೆಯ ಬಸ್ಸದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.